ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಸಿ ಬಸವರಾಜು ಅವರು ನಾಳೆ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯುವ ಆರನೇ ಘಟಿಕೋತ್ಸವದ ಸಂಪೂರ್ಣ ವಿವರಣೆಯನ್ನು ಪತ್ರಿಕಾಗೋಷ್ಠಿಯ ಮೂಲಕ ವಿವರಣೆಯನ್ನು ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಕುಲ ಸಚಿವರಾದ ಶ್ರೀಮತಿ ಅನುರಾಧ ವಸ್ತ್ರದ್ ಕೆಎಎಸ್ ಮತ್ತು ಡೀನ್ ಹಾಗೂ ಕುಲ ಸಚಿವರಾದ ಪ್ರೊಫೆಸರ್ ಡಾಕ್ಟರ್ ರತ್ನಾ ಭರಮಗೌಡರ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯವು ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆರನೇ ಘಟಿಕೋತ್ಸವ ಹಮ್ಮಿಕೊಂಡಿರುವ ಪ್ರಯುಕ್ತ ಇಂದು ಈ ಸಭಾಂಗಣದಲ್ಲಿ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರ ಕುರಿತು ಸಭೆಯನ್ನು ಕರೆಯಲಾಗಿದೆ. ಈ ಸಭೆಗೆ ಆಗಮಿಸಿರುವ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಪತಿಗಳಾದ ಪ್ರೊಫೆಸರ್ ಡಾಕ್ಟರ್ ಸಿ ಬಸವರಾಜ್ ಅವರಿಗೆ ಈ ಸಭೆಗೆ ನಾನು ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಹಾಂ, thank you. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಆಡಳಿತಾತ್ಮಕ ಕುಲ ಸಚಿವರಾದಂತಹ ಶ್ರೀಮತಿ ಅನುರಾಧ ವಸ್ತ್ರದ್ ಕೆ ಎಸ್ ಇವರಿಗೂ ಕೂಡ ನಾನು ಹೃತ್ಪೂರ್ವಕ ಆಹ್ವಾನವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ನಾವು ಡೀನರು ಮತ್ತು ನಿರ್ದೇಶಕರು ಮತ್ತು ಕುಲ ಸಚಿವರು ಮೌಲ್ಯಮಾಪನರಾದಂತಹ ಪ್ರೊಫೆಸರ್ ಡಾಕ್ಟರ್ ರತ್ನ ಆರ್ ಭರಮಗೌಡರ್ ಮೇಡಮ್ ಅವ್ರಿಗೂ ಕೂಡ ಈ ಸಭೆಗೆ ನಾನು ಆಹ್ವಾನವನ್ನ ನೀಡ್ತಾ ಇದ್ದೇನೆ. ಪತ್ರಿಕೋದ್ಯಮ ಮಿತ್ರರೇ, Media is a voice of people and it's a fourth pillar of Indian democratic state. ಅದರಂತೆಯೇ ಭಾರತದಂತಹ ಪ್ರಜಾಪ್ರಭುತ್ವ ದೇಶದ ಪಾರದರ್ಶಕತೆಯನ್ನು ಬಿಂಬಿಸುವ ತಮ್ಮಂತಹ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೂ ಸಹ ಈ ಒಂದು ಸಭೆಗೆ ನಾನು ಹೃತ್ಪೂರ್ವಕ ಆಹ್ವಾನವನ್ನ ನೀಡ್ತಾ ಇದ್ದೇನೆ. ಇದೀಗ ಗೌರವ ಕುಲಪ ಕುಲಪತಿಗಳಲ್ಲಿ ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನೆಲ್ಲ ಆತ್ಮೀಯ ಮಾಧ್ಯಮ ಮಿತ್ರರೇ, ಇಂದು ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಆರನೇ ಘಟಿಕೋತ್ಸವದ ಸಮಾರಂಭದ ಕುರಿತು ಹಲವಾರು ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ನಾವು ಬಂದಿದ್ದೇವೆ. ನಮ್ಮ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಈ ಒಂದು ಘಟಿಕೋತ್ಸವ ಸಮಾರಂಭಕ್ಕೆ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಹಾಗೂ ಘಟಿಕೋತ್ಸವವನ್ನು ಉದ್ದೇಶಿಸಿ ಭಾಷಣ ಮಾಡಲಿಕ್ಕೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು, ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗೌರವಾನ್ವಿತ ಡಾಕ್ಟರ್ ನ್ಯಾಯ ಧನಂಜಯ ವೈ ಚಂದ್ರಚೂಡ್ ರವರು ಆಗಮಿಸ್ತಾ ಇದ್ದಾರೆ.
ಈ ಘಟಿಕೋತ್ಸವದ ಅಧ್ಯಕ್ಷತೆಯನ್ನ ನಮ್ಮ ಕರ್ನಾಟಕ ರಾಜ್ಯದ ಘನತೆವೆತ್ತ ಗೌರವ ರಾಜ್ಯಪಾಲರು ಹಾಗೂ ವಿಶ್ವವಿದ್ಯಾಲಯಗಳ ಕುಲಾಧಿಪತಿಗಳು ಆದಂತಹ ತಾವರ್ ಚಂದ್ ಗೆಹ್ಲೋಟ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಈ ಒಂದು ಸಮಾರಂಭದಲ್ಲಿ ಸಮಕುಲಾಧಿಪತಿಗಳಾದಂತಹ ನಮ್ಮ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಹಾಗೂ ಈ ರಾಜ್ಯದ ಕಾನೂನು ಮಂತ್ರಿಗಳು ಆದಂತಹ ಗೌರವಾನ್ವಿತ ಡಾಕ್ಟರ್ ಎಚ್ ಕೆ ಪಾಟೀಲ್ರವರು ಕೂಡ ಈ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಸಮಾರಂಭದಲ್ಲಿ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಏನು ಅಂದರೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಸಾಧಕರನ್ನು ಗುರುತಿಸಿ ಅವರಿಗೆ ನಾವು ಗೌರವ, ಪ್ರತಿ ವರ್ಷ ನಾವು ಘಟಿಕೋತ್ಸವವನ್ನು ಏರ್ಪಡಿಸುವಾಗ ಪ್ರತಿ ಘಟಿಕೋತ್ಸವದಲ್ಲೂ ಕೂಡ ಮೂರು ಮಂದಿ ಶ್ರೇಷ್ಠ ವ್ಯಕ್ತಿಗಳನ್ನು ಅವರ ಸಾಧನೆಗಳನ್ನು ಗುರುತಿಸಿ ಡಾಕ್ಟರೇಟ್ ಪದವಿಗಳನ್ನು, ಗೌರವ ಡಾಕ್ಟರೇಟ್ ಪದವಿಗಳನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಈ ನಮ್ಮ ಆರನೇ ಘಟಿಕೋತ್ಸವದಲ್ಲೂ ಕೂಡ ಮೂರು ವಿಶೇಷ ವ್ಯಕ್ತಿಗಳನ್ನು, ಸಾಧನೆ ಸಾಧಕರನ್ನು ನಾವು ಗುರುತಿಸಿ ಅವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನಾವು ಪ್ರದಾನವನ್ನು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಅದರಲ್ಲಿ ಗೌರವ ಡಾಕ್ಟರೇಟ್ಗೆ ಪಾತ್ರರಾಗ್ತಕ್ಕಂಥವರಲ್ಲಿ ಗೌರವಾನ್ವಿತ ಡಾಕ್ಟರ್ ನ್ಯಾಯಮೂರ್ತಿ ಧನಂಜಯ ವೈ ಚಂದ್ರಚೂಡ್, ಎರಡನೆಯದಾಗಿ ಗೌರವಾನ್ವಿತ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಅವರು, ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಸಾಹಿತಿಗಳು ಕೂಡ. ಮೂರನೆಯವರು ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಅಶೋಕ್ ಬಿ ಹಿಂಚಿಗೇರಿ ಅವರು ಕೂಡ ನಿವೃತ್ತ ನ್ಯಾಯಮೂರ್ತಿಗಳು, ನಮ್ಮ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು. ಈ ಮೂರು ವ್ಯಕ್ತಿಗಳನ್ನ ಗುರುತಿಸಿ ನಾವು ಒಂದು ಈ ಒಂದು ವಿಶೇಷ ಸಂದರ್ಭದಲ್ಲಿ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನವನ್ನು ಮಾಡ್ತಾ ಇದ್ದೇವೆ. ಇದು ನಮ್ಮ ಘಟಿಕೋತ್ಸವದ ಸಮಾರಂಭಕ್ಕೆ ಸಂಬಂಧಪಟ್ಟದ್ದು. ಈ ಘಟಿಕೋತ್ಸವದಲ್ಲಿ ಸುಮಾರು ಐದು ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಐದು ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ಅಭ್ಯರ್ಥಿಗಳಿಗೆ ಪದವಿಗಳನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಈ ಐದು ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ಅಭ್ಯರ್ಥಿಗಳಲ್ಲಿ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುರುಷರು ಪದವಿಗಳನ್ನು ಪಡೀತಾ ಇದ್ದಾರೆ. ಹಾಗೆ ಎರಡು ಸಾವಿರದ ಇನ್ನೂರ ನಲವತ್ತ್ಮೂರು ಮಹಿಳಾ ಪದವೀಧರರು ಪದವಿಗಳನ್ನು ಪಡೀತಾ ಇದ್ದಾರೆ.
ನಮ್ಮ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದ ವತಿಯಿಂದ ಕೆಲವು ರ್ಯಾಂಕ್ಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ರ್ಯಾಂಕ್ ಹೋಲ್ಡರ್ಸ್ಗಳಿಗೆ ಮುಂದೆ ಬಂದು ಕೆಲವು ಸಂಸ್ಥೆಗಳು ಮತ್ತು ಕೆಲವು ವ್ಯಕ್ತಿಗಳು ನಮಗೆ ಪ ಈ ಒಂದು ಪದವಿಗಳನ್ನು ಕೊಡಲಿಕ್ಕೆ ಹಾಗೂ ಘಟಿಕೋತ್ಸವದಲ್ಲಿ ಅವರಿಗೆ ಕೆಲವು ಗೋಲ್ಡ್ ಮೆಡಲ್, ಕ್ಯಾಶ್ ಪ್ರೈಸ್ ಇವನ್ನೆಲ್ಲ ಕೊಡಲಿಕ್ಕೆ ಮುಂದೆ ಬಂದಿರತಕ್ಕಂಥ ನಾಲ್ಕು ಮಂದಿಯ ವ್ಯಕ್ತಿಗಳ ಹೆಸರುಗಳನ್ನು ನಾನು ಹೇಳಲೇಬೇಕಾಗಿದೆ ಇವತ್ತು. ಶ್ರೀ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ರವರು ಸ್ವರ್ಣ ಪದಕವನ್ನು ನೀಡ್ತಾ ಇದ್ದಾರೆ. ಶ್ರೀ ಎಲ್ ಜಿ ಹಾವನೂರು ಸ್ಮರಣಾರ್ಥ ಟ್ರಸ್ಟ್ ಪ್ರಾಯೋಜಿತ ಸುವರ್ಣ ಪದಕವನ್ನು ಕೊಡ್ತಾ ಇದ್ದಾರೆ. ಶ್ರೀ ಶಿವಪ್ರಸಾದ್ ಎಂ ಶಾಂತನಗೌಡರವರು ಅವರ ದಿವಂಗತ ಶ್ರೀ ಮೋಹನ್ ಶಾಂತನಗೌಡರು ನ್ಯಾಯಮೂರ್ತಿ ಸರ್ವೋಚ್ಚ ನ್ಯಾಯಾಲಯ ಇವರ ಸ್ಮರಣಾರ್ಥ ಕೂಡ ಪ್ರಾಯೋಜಿತ ಒಂದು ಸುವರ್ಣ ಪದಕವನ್ನು ಕೊಡ್ತಾ ಇದ್ದೇವೆ. ಹಾಗೆ ಬಿ ಎಸ್ ನಾರಾಯಣರಾವ್ರವರ ಸ್ಮರಣಾರ್ಥ ಕಾನೂನು ಪದವಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ಒಬ್ಬ ಮಹಿಳಾ ವಿದ್ಯಾರ್ಥಿಗೆ ಒಂದು ಸುವರ್ಣ ಪದಕವನ್ನು ಕೊಡ್ತಾ ಇದ್ದೇವೆ. ಹತ್ತು ಸುವರ್ಣ ಪದಕಗಳನ್ನು ಬೇರೆ ಬೇರೆ ಕಾನೂನು ಕೋರ್ಸಿನ ವಿದ್ಯಾರ್ಥಿಗಳಿಗೆ ಈ ಘಟಿಕೋತ್ಸವದಲ್ಲಿ ನಾವು ಪ್ರದಾನವನ್ನು ಮಾಡ್ತಾ ಇದ್ದೇವೆ. ಪ್ರತಿ ಕೋರ್ಸ್ಗಳಿಗೆ ಹತ್ತು ರ್ಯಾಂಕ್ ಪ್ರಮಾಣ ಪತ್ರಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಚಿನ್ನದ ಪದಕದ ಜೊತೆಗೆ ಪ್ರಮಾಣ ಹತ್ತು ರ್ಯಾಂಕ್ ಪ್ರಮಾಣ ಪತ್ರಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಹಾಗೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಈ ಘಟಿಕೋತ್ಸವದಲ್ಲಿ ಯಾರು ಕನ್ನಡ ಮಾಧ್ಯಮದಲ್ಲಿ ಕಾನೂನು ಪದವಿಯನ್ನ ಅವರು ಪೂರ್ಣಗೊಳಿಸಿರ್ತಾರೆ ಅವರನ್ನ ಗುರುತಿಸಿ ಅವ್ರಿಗೂ ಕೂಡ ನಾವು ನಾವು ಗೋಲ್ಡ್ ಮೆಡಲ್ ಅನ್ನ ಕೊಡ್ತಾ ಇದ್ದೇವೆ. ಕನ್ನಡದಲ್ಲಿ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಕನ್ನಡದಲ್ಲಿ ಕನ್ನಡ ಭಾಷೆಯನ್ನು ಉಪಯೋಗಿಸಿ ಪದವಿಯಲ್ಲಿ ಪದವಿಯನ್ನು ಪೂರ್ಣಗೊಳಿರ್ತಕ್ಕಂಥ ಅಂಥ ವಿದ್ಯಾರ್ಥಿಗಳಿಗೂ ಕೂಡ ನಾವು ಎರಡು ಚಿನ್ನದ ಪದಕಗಳನ್ನು ಕೊಡ್ತಾ ಇದ್ದೇವೆ. ಒಂದು ಮೂರು ವರ್ಷದ ಪದವಿ ಸಂಬಂಧಪಟ್ಟಂತೆ, ಮತ್ತೊಂದು ಐದು ವರ್ಷದ ಪದವಿಗೆ ಕಾನೂನು ಪದವಿಗೆ ಸಂಬಂಧಪಟ್ಟಂತೆ. ಇದರ ಜೊತೆ ಜೊತೆಯಾಗಿ ನಮ್ಮಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಸ್ನಾತಕೋತ್ತರ ಪದವಿಯನ್ನು ಯಾರು ಸಂಪೂರ್ಣವಾಗಿ ತೇರ್ಗಡೆ ಆಗಿರ್ತಾರೆ ಅವ್ರಿಗೂ ಕೂಡ ನಾವು ಡಿಗ್ರಿಯನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಜೊತೆಯಾಗಿ ವಿಶೇಷವಾಗಿ ಈ ವರ್ಷ ನಮಗೆ ಹದಿನೈದು ಪಿ ಎಚ್ ಡಿ ಪದವಿಗಳನ್ನು ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಹದಿನೈದು ಪಿ ಎಚ್ ಡಿ ಪದವಿ ಯಾರು ಸಂಶೋಧನೆಯನ್ನು ಮಾಡಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಸಂಶೋಧನಾ ಗ್ರಂಥವನ್ನು ಅವರು ಕೊಟ್ಟು ಅದನ್ನು ವಿಮರ್ಶೆ ಮಾಡಿ ಇವ್ಯಾಲ್ಯೂಯೇಷನ್ ಮಾಡಿ ಸಕ್ಸಸ್ಫುಲ್ ಆಗಿ ಯಾರು ಹೊರಗಡೆ ಬಂದಿರ್ತಾರೆ ಅಂತ ಹದಿನೈದು ವಿದ್ಯಾರ್ಥಿಗಳಿಗೆ ಇವತ್ತು ನಾವು ಈ ಆರನೇ ಘಟಿಕೋತ್ಸವದಲ್ಲಿ ಪಿ ಎಚ್ ಡಿ ಪ್ರದಾನ ಪ್ರದಾನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇದರ ಜೊತೆ ಜೊತೆಯಾಗಿ ನಾವು ಕ್ಯಾಶ್ ಪ್ರೈಸ್ ಕೂಡ ಇಟ್ಟಿದ್ದೇವೆ, ನಗದು ಬಹುಮಾನ ನಗದು ಬಹುಮಾನ ಹಾಗೂ ಸ್ಕಾಲರ್ಶಿಪ್ಸ್. ಈ ನಗದು ಬಹುಮಾನ ಇದರಲ್ಲಿ ಸುಮಾರು ದಾನಿಗಳು ನಮಗೆ ಈ ನಗದು ಬಹುಮಾನವನ್ನು ಅವರು ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದ್ದಾರೆ. ಅವರ ಹೆಸರಿನಲ್ಲಿ ನಾವು ಯಾವ ವಿದ್ಯಾರ್ಥಿ ಕೆಲವು ಕೋರ್ಸ್ಗಳಲ್ಲಿ ಮತ್ತು ಕೆಲವು ವಿಷಯಗಳಲ್ಲಿ ಅತ್ಯಂತ ಗರಿಷ್ಠ ಅಂಕಗಳನ್ನು ಪಡೆದಿರ್ತಾರೆ, ಅವರನ್ನು ಗುರುತಿಸಿ ಅವರಿಗೆ ನಾವು ಈ ನಗದು ಬಹುಮಾನವನ್ನು ಕೊಡ್ತಾ ಇದ್ದೇವೆ. ಹಾಗೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳಲ್ಲಿ Shri S M Panchagatti in memory of late Shri A C Angadi advocate Bijapur ಮತ್ತು ಲೇಟ್ ಶ್ರೀಮತಿ ಭಾಗೀರಥಿ, ಇವರು ಕ್ರಿಮಿನಲ್ ಲಾದಲ್ಲಿ ಮೂರು ವರ್ಷದ ಕ್ರಿಮಿನಲ್ ಲಾ ಕೋರ್ಸ್ನಲ್ಲಿ ಯಾರು ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ ಅದರಲ್ಲಿ ಇಬ್ಬರು ಮಹಿಳೆಯರು ಮತ್ತು ಇಬ್ಬರು ಪುರುಷರಿಗೆ ಈ ಒಂದು ಕ್ಯಾಶ್ ಪ್ರೈಸನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಹಾಗೆ ಶ್ರೀಮತಿ ನಂದಾ ವಿ ಕುಲಕರ್ಣಿ ಅವರ ಸ್ಮರಣಾರ್ಥವಾಗಿ ಡಾಕ್ಟರ್ ಕೆ ವಿ ಬೆಂಗೇರಿ ಅವರು ಅವರ ಹೆಸರಿನಲ್ಲಿ ಯಾರು ಪರಿಸರ ಕಾನೂನಿನಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಿದ್ದಾರೆ ಅವರಿಗೆ ಮೂರು ವರ್ಷದ ಕೋರ್ಸ್ನಲ್ಲಿ ಅವ್ರಿಗೂ ಕೂಡ ನಾವು ಈ ಒಂದು ಕ್ಯಾಶ್ ಪ್ರೈಸನ್ನು ಕೊಡ್ತಾ ಇದ್ದೇವೆ. ಹಾಗೆ ಎಂ ಸುದರ್ಶನ್ ರಾಜ್ ಅಂತಕ್ಕಂಥವ್ರು ಕೂಡ ಅತಿ ಹೆಚ್ಚು ಅಂಕವನ್ನು ಪಡೆದಿದ್ದಾರೆ. ಅಂತ ಇಬ್ಬರು ವ್ಯಕ್ತಿ ಇಬ್ಬರು ಅಭ್ಯರ್ಥಿಗಳನ್ನು ಗುರುತಿಸಿ ಎರಡು ಅವರಿಗೆ ನಗದು ಬಹುಮಾನವನ್ನು ಕೊಡ್ತಾ ಇದ್ದಾರೆ. ಹಾಗೆ ಎಲ್ಲದಕ್ಕಿಂತ ವಿಶೇಷವಾಗಿ ನಮ್ಮ ಕಾನೂನು ವಿಶ್ವವಿದ್ಯಾಲಯದ ನೌಕರರು ಅವರು ಕೂಡ ಒಂದು ಕೆಲವು ನಗದು ಬಹುಮಾನವನ್ನು ಅವರು ಇನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಉದಾಹರಣೆಗೆ scholarship instituted by the employees of K S L U in the name of Doctor J S Patil. Professor J S Patil ಅಂತಕ್ಕಂಥವ್ರು ತಮಗೆಲ್ಲರಿಗೂ ಗೊತ್ತಿದೆ. ಅವರು ನಿವೃತ್ತ ಇದೇ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿಗಳಾಗಿದ್ದರು. ಅವರ ಹೆಸರಿನಲ್ಲಿ ನಮ್ಮ ಕಾನೂನು ವಿಶ್ವವಿದ್ಯಾಲಯದ ನೌಕರರು ಅವರ ಅವರ ಹೆಸರಿನಲ್ಲಿ ಒಂದು ರ್ಯಾಂಕನ್ನು ಇನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಮೂರು ವರ್ಷದ ಎಲ್ ಎಲ್ ಬಿ ಸ್ಟೂಡೆಂಟ್ನಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ತಕ್ಕಂಥವ್ರಿಗೆ ಒಂದು ರ್ಯಾಂಕನ್ನು ನಮ್ಮ ವಿಶ್ವವಿದ್ಯಾಲಯದ ನೌಕರರು ಅದನ್ನು ಸ್ಥಾಪಿಸಿದ್ದಾರೆ. ಅವ್ರಿಗೂ ಕೂಡ ಅದನ್ನು ಪ್ರದಾನ ಮಾಡ್ತಾ ಇದ್ದಾರೆ. ಅದೇ ರೀತಿ Professor doctor P R Subrahmanya ಅವರು ಕೂಡ ಇದೇ ವಿಶ್ವವಿದ್ಯಾಲಯದಲ್ಲಿ ಮಾಜಿ ಕುಲಪತಿಗಳಾಗಿದ್ದರು, ಈಗ ನಿವೃತ್ತರಾಗಿದ್ದಾರೆ. ಅವ್ರಿಗೂ ಕೂಡ ಒಂದು ಅವರ ಹೆಸರಿನಲ್ಲಿ ಒಂದು ಎರಡು ಇಬ್ಬರು ವಿದ್ಯಾರ್ಥಿಗಳಿಗೆ ನಾವು ಕ್ಯಾಶ್ ಪ್ರೈಸನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಮಾಜಿ ಕಾನೂನು ಮಂತ್ರಿಗಳಾದಂತಹ ಜೆ ಸಿ ಮಹದೇವಸ್ವಾಮಿ ಅವರು ಕೂಡ ಒಂದು ಕ್ಯಾಶ್ ಪ್ರೈಸನ್ನು ಅವರ ಧರ್ಮಪತ್ನಿಯವರ ಹೆಸರಿನಲ್ಲಿ ತ್ರಿವೇಣಿ ಎಂ ಅವರ ಹೆಸರಿನಲ್ಲಿ ಮಹಿಳಾ ವಿದ್ಯಾರ್ಥಿ ಯಾರು ಹೆಚ್ಚು ಅಂಕಗಳನ್ನು ಗಳಿಸಿರ್ತಾರೆ. ನಾವು ಪ್ರಥಮ ನಾಲ್ಕು ವಿದ್ಯಾರ್ಥಿಗಳಿಗೆ ಕ್ಯಾಶ್ ಪ್ರೈಸನ್ನು ಅವರು ಕೂಡ ಸ್ಮರಣಾರ್ಥವಾಗಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಹೀಗೆ ನಾವು ಈ ಒಂದು ಆರನೇ ಘಟಿಕೋತ್ಸವದಲ್ಲಿ ಚಿನ್ನದ ಪದಕ, ಹಾಗೆ ಬಹುಮಾನಗಳು, ನಗದು ಬಹುಮಾನ, ಹೀಗೆ ಈ ಥರದ್ದು ಅನೇಕ ಮೆಡಲ್ಗಳನ್ನು ಮತ್ತು ಕ್ಯಾಶ್ ಪ್ರೈಸ್ಗಳನ್ನು ನಾವು ಸ್ಥಾಪಿಸಿ ಅವ್ರಿಗೆಲ್ಲರಿಗೂ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಆ ಪ್ರದಾನ ಮಾಡಲಿಕ್ಕೆ ನಮಗೆ ನಮ್ಮ ರಾಜ್ಯದ ರಾಜ್ಯಪಾಲರು ಗೆಹ್ಲೋಟ್ ತಾವರ್ಚಂದ್ರವರು, ಹಾಗೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂಥ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಆ, ನಮ್ಮ ಚಂದ್ರಚೂಡ್ರವರು, ಧನಂಜಯ ಚಂದ್ರಚೂಡ್ರವರು, ಹಾಗೆ ನಮ್ಮ ಕಾನೂನು ಮಂತ್ರಿಯವರಾದಂತಹ ಡಾಕ್ಟರ್ ಎಚ್ ಕೆ ಪಾಟೀಲ್ರವರು ಎಲ್ಲರೂ ಕೂಡ ಈ ವೇದಿಕೆಯಲ್ಲಿರ್ತಾರೆ. ಮೊದಲಿಗೆ ಸಮಾರಂಭದಲ್ಲಿ ಸಮಾರಂಭಕ್ಕೆ ಸಂಬಂಧಪಟ್ಟಂತೆ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಪ್ರೊಫೆಸರ್ ಡಾಕ್ಟರ್ ಬಸವರಾಜರವರು ವಿಶ್ವವಿದ್ಯಾಲಯದ ಚಟುವಟಿಕೆಗಳನ್ನು, ಸಂಪೂರ್ಣವಾದಂಥ ಚಟುವಟಿಕೆಗಳನ್ನು ಕುರಿತು ಒಂದು ಕಿರು ಪರಿಚಯವನ್ನು ಮಾಡಿಕೊಡ್ತಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಗೆ ಕಾನೂನು ವಿಶ್ವವಿದ್ಯಾಲಯದ ಪರೀಕ್ಷಾಂಗ ಕುಲ ಸಚಿವರಾದಂತಹ ಪ್ರೊಫೆಸರ್ ಡಾಕ್ಟರ್ ಭರಮಗೌಡರು, ರತ್ನಾ ಭರಮಗೌಡರ್, ಹಾಗೆ ಕುಲಸಚಿವರು ಆಡಳಿತಾಂಗ ಶ್ರೀಮತಿ ಅನುರಾಧ ವಸ್ತ್ರದವರು ಕೂಡ ನಮ್ಮ ಜೊತೆ ಇರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ನಮ್ಮ ವಿಶ್ವವಿದ್ಯಾಲಯದ ಪ್ರಗತಿಯ ಬಗ್ಗೆ ಸಾಕಷ್ಟು ಸಾರ್ವಜನಿಕರಿಗೆ ಮಾಹಿತಿ ತಲುಪುವಂತೆ ತಾವು ಎಲ್ಲರೂ ಕೂಡ ಸಹಕರಿಸಬೇಕು. ತಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮುಕ್ತವಾಗಿ ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಆರನೇ ಘಟಿಕೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ.